ಇವತ್ತಿನ ದಿನ ಪಿ ಎಲ್ ಡಿ ಬ್ಯಾಂಕ್ಗೆ ನೂತನವಾಗಿ ನನ್ನ ಹಾಗೂ ಉಪಾಧ್ಯಕ್ಷರಾದ ಸೂರಜ್ ಅವರನ್ನ ನಮ್ಮ ನೆಚ್ಚಿನ ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಮತ್ತು ನಮ್ಮ ನೆಚ್ಚಿನ ಸಂಸದ, ಯಾವ ಸಂಸದರೇ ಅವರ ಆ, ಒಂದು ಆ, ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳನ್ನ ಮತ್ತು ಎಮ್ ಎಲ್ ಸಿ ರವಿ ಅವರು ಸೇರಿ, ನಮ್ಮ ಕಾಂಗ್ರೆಸ್ ಏನಿದೆ ನಮ್ಮ ಹೈಕಮಾಂಡ್ ಸೇರಿಸಿ ಇವತ್ತು ನಮ್ಮ ಆ, ಅವಿರ್- ಅವಿರೋಧವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ. ಅದರಿಂದ ನಾವು ಈ ಏನು ನಮ್ಮ ಆಯ್ಕೆ ಮಾಡಿದಾರೋ ಈ ಬಗ್ಗೆ, ಈ ಪಿ ಎಲ್ ಡಿ ಬ್ಯಾಂಕ್ಗೋಸ್ಕರ, ನಾವು ರೈತರಿಗೋಸ್ಕರ ಮುಂದಿನ ದಿನಗಳಲ್ಲಿ ಈ ಬ್ಯಾಂಕ್ನ ಅಭಿವೃದ್ಧಿಗಾಗಿ ಮತ್ತು ರೈತರ ಒಂದು ಅಭಿವೃದ್ಧಿಗಾಗಿ ಅವರ ಸಮಸ್ಯೆಗಳನ್ನ ನೀಗಿಸಲು ನಾವು ಮತ್ತು ಪ- ನಮ್ಮ ಏನಿದೆ ನಮ್ಮ ಹೊಸ ನಿರ್ದೇಶಕರು ಮತ್ತು ನಾನು ಮತ್ತು ಉಪಾಧ್ಯಕ್ಷರು ಸೇರಿಸಿ ಇವತ್ತು ಈ ಈ ಬ್ಯಾಂಕ್ನ ಮುಂದೆ ಇನ್ನು ಮುಂದೆಗಳಲ್ಲಿ ಉನ್ನತ ಮಟ್ಟದಲ್ಲಿ ಒಂದು ಬ್ಯಾಂಕ್ ಆಗಿ ಪರಿವರ್ತನೆ ಮಾಡಲು ನಾವು ಆ, ಒಂದು ಸ- ಸ- ಸೂಚನೆ ಕೊಟ್ಟಿದ್ದಾರೆ. ಅದ ಅದರಂತೆ ಮುಂದಿನ ಮುಂದಿನ ದಿನಗಳಲ್ಲಿ ಈ ಕನಕಪುರದಲ್ಲಿ ಇದು ಹಳೆ ಬಿಲ್ಡಿಂಗು, ಈ ಹಳೆ ಬಿಲ್ಡಿಂಗ್ನ ಒಂದು ಆ, ಮಾಡಿ ಹೊಸ ರೂಪ ತಂದು ಇದಕ್ಕೊಂದು ಪಿ ಎಲ್ ಡಿ ಬ್ಯಾಂಕು ಹೇಗಿದೆ ರಾಜ್ಯ ಮಟ್ಟದಲ್ಲಿ ಅದೇ ರೀತಿ ಕನಕಪುರದಲ್ಲೇ ಮಾಡಬೇಕು ಅಂತ ಒಂದು ಪಣ ತೊಟ್ಟು ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ಕೊಂಡು ಮಾಡ್ತೀನಿ ಅಂತ ಹೇಳಿ.
ಇಂದ ಪ್ರಮುಖ ಪ್ರಮುಖ ರಾಜಕಾರಣವನ್ನು ಕೇಂದ್ರೀಕೃತವಾಗಿ ರಾಜಕಾರಣ ಬೆಳೆದಿದ್ದೇ ಪ್ರಾಥಮಿಕ ಸಹಕಾರ ಕೃಷಿ ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಪಿ ಎಲ್ ಡಿ ಬ್ಯಾಂಕಲ್ಲಿ. ಹಾಗಾಗಿ ಇಂಥ ಪ್ರತಿಷ್ಠಿತ ಬ್ಯಾಂಕ್ಗೆ ನನ್ನ ಯುವ ಮಿತ್ರರಾದ ಹರೀಶ್ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿರೋದಕ್ಕೆ ನಮ್ಮ ನಾಯಕರಾದ ಡಿ ಕೆ ಶಿವಕುಮಾರ್ ಅವರು ಮತ್ತು ನಮ್ಮ ಇನ್ನೊಬ್ಬ ನೆಚ್ಚಿನ ನಾಯಕರಾದ ಯುವಕ ಯುವಕರ ಕಣ್ಮಣಿಯಾದ ಡಿ ಕೆ ಸುರೇಶ್ ಅವರಿಗೆ ಈ ಎಲ್ಲ ನನ್ನ ಯುವ ಮಿತ್ರರು ಒಡಗೂಡಿ ನನ್ನೆಲ್ಲ ಯುವಕರ ಜೊತೆಯಲ್ಲಿ ಎಲ್ಲರೂ ಈ ತಾಲೂಕಿನ ಯುವಜನತೆ ಪರವಾಗಿ, ಈ ತಾಲೂಕಿನ ಎಲ್ಲ ರೈತ ಸಮಸ್ತ ರೈತರ ಪರವಾಗಿ ಅವರನ್ನು ಅಭಿನಂದಿಸ್ತಾ, ಸಣ್ಣ ರಾಜಕಾರಣದಲ್ಲಿ ಕಟ್ಟಕಡೆ ಕಾರ್ಯಕರ್ತರಿಗೂ ಸಾಮಾನ್ಯ ಕಾರ್ಯಕರ್ತರು ಈ ತಾಲೂಕು ಪ್ರತಿಷ್ಠಿತ ಬ್ಯಾಂಕ್ನ ಅಧ್ಯಕ್ಷರಾಗಿರುವುದು ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಕ್ಕೆ ಒಂದು ಸಿದ್ಧ ಜಯ. ಹಾಗಾಗಿ ಯಾವತ್ತೂ ಈ ತಾಲೂಕಿನ ರಾಜಕಾರಣದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರುವುದು ಈ ಪಿ ಎಲ್ ಡಿ ಬ್ಯಾಂಕು. ಹಾಗೆ ಇಂಥ ಒಂದು ಬ್ಯಾಂಕ್ಗೆ ಅಧ್ಯಕ್ಷರಾಗಿರುವಂಥದ್ದು ಹರೀಶ್ ಅವರಿಗೆ ತುಂಬ ಒಂದು ದೊಡ್ಡ ಸ್ಥಾನ. ಈ ದೊಡ್ಡ ಸ್ಥಾನದಲ್ಲಿ ತಾಲೂಕು ರೈತರಿಗೆ ಒಳಿತಾಗಲಿ, ಹಾಗೆ ಕಾಂಗ್ರೆಸ್ ಪಕ್ಷ ಕಟ್ಟೋಕೆ ಈ ಬ್ಯಾಂಕಿನ ಮೂಲಕ, ಈ ಅಧಿಕಾರದ ಮೂಲಕ ನೆರವಾಗಲಿ. ನಮ್ಮ ಮಧ್ಯೆ ಎಲ್ಲ ನನ್ನ ಇದಕ್ಕೆ ಸಹಕರಿಸಿದಂಥ ಈ ಮಿತ್ರರಿಗೆ, ನಮ್ಮ ಎಲ್ಲ ಪ್ರಮುಖ ರಾಜಕಾರಣಿಗಳಿಗೆ, ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ, ನನ್ನ ಯುವ ಮಿತ್ರರಿಗೆ ಎಲ್ಲರಿಗೂ ಅಭಿನಂದಿಸ್ತಾ, ಈ ತಾಲೂಕಿನಲ್ಲಿ ಇಂಥ ಒಂದು ಪ್ರತಿಷ್ಠಿತ ಬ್ಯಾಂಕ್ ಅಧ್ಯಕ್ಷ ಆದಂಥ ಹರೀಶ್ ಅವರಿಗೆ ಮತ್ತೊಮ್ಮೆ ಅಭಿನಂದಿಸ್ತೇ. ಇದಕ್ಕೆಲ್ಲ ಕಾರಣೀಭೂತರಾದ ನಮ್ಮ ನಾಯಕರಾದ ಶಿವಕುಮಾರ್ ಅವರು ಮತ್ತು ಸುರೇಶ್ ಅವರು ಮತ್ತು ವಿಧಾನ ಪರಿಷತ್ ಸದಸ್ಯರಾದಂಥ ರವಿ ಅವರಿಗೆ ವಿಶೇಷ ಅಭಿನಂದನೆ ಸಲ್ಲಿಸ್ತಾ ತಾನು ಈ ಮೂಲಕ ಅವ್ರಿಗೆ ಅಭಿನಂದಿಸ್ತೇನೆ.